ವಚನಕಾರ OkkaligaMuddanna. ಕಾಲ 12ನೆಯ ಶತಮಾನ. ಜನ್ಮಸ್ಥಳ ವಿಜಯಪುರ ಜಿಲ್ಲೆ ಜೋಳದಹಾಳ ಗ್ರಾಮ. ಕಸುಬು ಹೊಲಗದ್ದೆ ತೋಟದಲ್ಲಿ ಉತ್ತು ಬಿತ್ತು ಬೆಳೆ ತೆಗೆಯುವ ಒಕ್ಕಲುತನ ಬೇಸಾಯ ಇವರ ಕಾಯಕ. ಅಂಕಿತನಾಮ ಕಾಮಭೀಮ ಜೀವಧನದೊಡೆಯ. ಬಸವಣ್ಣನವರ ಸಮಕಾಲೀನರಾದ ಶರಣ ಮುದ್ದಣ್ಣನವರು ವ್ಯವಸಾಯವನ್ನು ಕಾಯಕವನ್ನಾಗಿ ಮಾಡಿಕೊಂಡು ಲಿಂಗ ಪೂಜಾ ನಿಷ್ಠರಾಗಿ ಕಾಯಕ ದಾಸೋಹ ಮಾಡುತ್ತಾ ಪ್ರಾಮಾಣಿಕ ಜೀವನವನ್ನು ನಡೆಸುತ್ತಿದ್ದರು. ಹೀಗಾಗಿ ಶರಣ ಸಮೂಹದಲ್ಲಿ ಇವರನ್ನು OkkaligaMuddanna ಎಂದು ಪ್ರಸ್ತಾಪಿಸಲಾಗಿದೆ. ಸುಮಾರು 18 ವಿವಿಧ ಧಾನ್ಯಗಳನ್ನು ಬೆಳೆಯುತ್ತಿದ್ದರೆಂದು ಹೇಳಲಾಗಿದೆ. ಕಾಮಭೀಮ ಜೀವಧನದೊಡೆಯ ಎನ್ನುವ ವಚನಾಂಕಿತದಿಂದ ಇವರು ರಚಿಸಿದ 12 ವಚನಗಳು ಲಭ್ಯವಾಗಿವೆ. ಇವರ ವಚನಾಂಕಿತವು ಎಲ್ಲದಕ್ಕೂ ನಿಯಂತ್ರಕ ಶಕ್ತಿ ಶಿವ ಅಥವಾ ದೇವರು ಎನ್ನುವ ಒಂದು ವಿಶೇಷ ಅರ್ಥವನ್ನು ಸೂಚಿಸುತ್ತದೆ. ಆಧ್ಯಾತ್ಮಿಕ ವಿಷಯಗಳನ್ನು ವ್ಯವಸಾಯದ ಪರಿಭಾಷೆಯಲ್ಲಿ ಪ್ರಸ್ತಾಪಿಸಿರುವುದನ್ನು ಇವರ ವಚನದ ವಸ್ತುವಾಗಿ ನಾವು ಕಾಣಬಹುದಾಗಿದೆ. ಅಂಗವೇ ಭೂಮಿಯಾಗಿ ಲಿಂಗವೇ ಬೆಳೆಯಾಗಿ ವಿಶ್ವಾಸವೆಂಬ ಬತ್ತ ಒಲಿದು ಉಂಡು ಸುಖಿಯಾಗಿರಬೇಕೆಂದ ಕಾಮಭೀಮ ಜೀವಧನದೊಡೆಯ. ಬದುಕಿನ ವ್ಯವಹಾರಗಳಲ್ಲಿ ನಮ್ಮ ಗುಣ ನಡತೆಯಲ್ಲಿ ಒಳ್ಳೆಯ ಅರಿವು ಮತ್ತು ಒಳ್ಳೆಯ ಕ್ರಿಯೆಯು ಒಂದರೊಡನೆ ಮತ್ತೊಂದು ಜೊತೆಗೂಡಿದಾಗ ಮಾತ್ರವೇ ವ್ಯಕ್ತಿಗೆ ಯಶಸ್ಸು ದೊರಕುತ್ತದೆ ಎಂಬ ಸಂಗತಿಯನ್ನು ಈ ಒಂದು ವಚನದಲ್ಲಿ ಹೇಳಲಾಗಿದೆ. ಪೈರಿಗೆ ನೀರು ಬೇಕೆಂಬಲ್ಲಿ ಉಚಿತವನರಿದು ಬಿಡಬೇಕು, ಕ್ರೀಗೆ ಅರಿವು ಬೇಕೆಂಬಲ್ಲಿ ಉಭಯನರಿದು ಘಟಿಸಬೇಕು. ಏರಿ ಹಿಡಿವನ್ನಕ್ಕ ನೀರ ಹಿಡಿದಡೆ ಸುಖವಲ್ಲದೆ ಮೀರಿದರುಂಟೆ. ಕ್ರಿಯೆ ಬಿಡಲಿಲ್ಲ, ಅರಿವ ಮರೆಯಲಿಲ್ಲ, ಬೆಳೆಯ ಕೊಯ್ದ ಮತ್ತೆ ಹೊಲಕ್ಕೆ ಕಾವಲುಂಟೆ.
ಫಲವ ಹೊತ್ತ ಪೈರಿನಂತೆ ಪೈರನೊಳಕೊಂಡ ಫಲದಂತೆ.
ಅರಿವು ಆಚರಣೆಯೆಲ್ಲ ನಿಂದು ಆಚರಣೆ ಅರಿವಿನಲ್ಲಿ ಲೇಪನಾದ ಮತ್ತೆ ಕಾಮಭೀಮ ಜೀವಧನದೊಡೆಯನೆಂಬುದ ಭಾವಿಸಲಿಲ್ಲ.
ಫಲವ ಹೊತ್ತ ಪೈರಿನಂತೆ, ಪೈರನೊಳಕೊಂಡ ಫಲದಂತೆ, ಅರಿವು ಆಚರಣೆಯೆಲ್ಲ ನಿಂದು ಆಚರಣೆ ಅರಿವಿನಲ್ಲಿ ಲೇಪನಾದ ಮತ್ತೆ ಬೆಳೆದು ಹಣ್ಣಾದ ಪೈರಿನಲ್ಲಿ ತುಂಬಿದ ತೆನೆಯು ಒಂದಾಗಿರುವಂತೆ ಅರಿವು ಮತ್ತು ಆಚರಣೆಗಳು ಒಂದರೊಡನೆ ಮತ್ತೊಂದು ಜೊತೆಗೂಡಿದ ನಂತರದ ಸ್ಥಿತಿ. ಅಂದರೆ ವ್ಯಕ್ತಿಯ ಬದುಕಿನಲ್ಲಿ ಅರಿವು ಮತ್ತು ಆಚರಣೆಗಳು ಜೊತೆಗೂಡಿರುವ ಅವಸ್ಥೆಯಲ್ಲಿ ಮಾತ್ರ ಶಿವನಿದ್ದಾನೆಯೇ ಹೊರತು ಕಲ್ಲು, ಮಣ್ಣು, ಮರ ಅಥವಾ ಲೋಹದ ವಿಗ್ರಹ ರೂಪದಲ್ಲಿ ಇಲ್ಲವೆಂಬ ನಿಲುವನ್ನು ಹಲವು ಉಪಮೆಗಳ ಮೂಲಕ ಸ್ಪಷ್ಟಪಡಿಸಿದ್ದಾರೆ ಶರಣ ಮುದ್ದಣ್ಣ. ನೀ ಕೊಟ್ಟ ಭೂಮಿಗೆ ಮುಂದೆ ಕರಲು ಹಿಂದೆ ಇಗ್ಗರಲು, ಅಲ್ಲಿಂದ ಆಚೆ ಮಧ್ಯಭೂಮಿ, ಮೂರು ನೆಲದ ಭೂಮಿಯ ಆರೈದು ಬೆಳೆದೆಹೆನೆಂದಡೆ ಇದಾರ ವಶವೂ ಅಲ್ಲ, ಕಾಮ ಭೀಮ ಜೀವಧನದೊಡೆಯ ನೀನೇ ಬಲ್ಲೆ. ಈ ವಚನದಲ್ಲಿ ಭೂಮಿಯನ್ನು ಲೌಕಿಕವಾಗಿ ಹುಲುಸಾದ ಬೆಳೆಯನ್ನು ಬೆಳೆಯುವ ಹೊಲ ದೇವನು ಕೊಟ್ಟಿರುವ ವರದಾನ, ಅದಕ್ಕೆ ನೀ ಕೊಟ್ಟ ಭೂಮಿಗೆ ಎಂಬುದಾಗಿ ಶರಣ ಒಕ್ಕಲಿಗ ಮುದ್ದಣ್ಣನವರು ತಮ್ಮ ವಚನಾಂಕಿತದ ಪ್ರಭುವಾದ ಕಾಮಭೀಮ ಜೀವಧನದೊಡೆಯನನ್ನು ವಂದಿಸುವ ರೀತಿಯಲ್ಲಿ ಪ್ರಯೋಗ ಮಾಡಿದ್ದಾರೆ. ಆದರೆ ಮುಂದುವರಿದು ಈ ತನುವಿಗೆ ಮುಂದೆ ಕರಲು ಹಿಂದೆ ಇಗ್ಗರಲು ಅಲ್ಲಿಂದ ಆಚೆ ಮಧ್ಯಭೂಮಿ ಎಂದು ಬೆಡಗಿನ ಭಾಷೆಯಲ್ಲಿ ಶಬ್ದ ಪ್ರಯೋಗ ಮಾಡ್ತಾರೆ. ಪಾರಿಭಾಷಿಕ ಶಬ್ದಾರ್ಥವನ್ನು ಗಮನಿಸಿದಾಗ ಕರಲು ಎಂದರೆ ಕಪ್ಪು ಮಣ್ಣಿನ ಫಲವತ್ತಾದ ಹೊಲ ಎಂದರ್ಥ. ಇಗ್ಗರಲು ಎಂದರೆ ಸವಳು ಅಥವಾ ಜವುಳು ಭೂಮಿ. ಮಧ್ಯಭೂಮಿ ಎಂದರೆ ದೇಹ ಅಥವಾ ತನು. ಪಾರಮಾರ್ಥಿಕ ಅರ್ಥದಲ್ಲಿ ನಮ್ಮ ತನು, ಮನ ಮತ್ತು ಅಂತರಂಗದ ಅರಿವಿನ ಫಲವತ್ತತೆ ಅಥವಾ ಪರಿಶುದ್ಧತೆ. ಭವಿಯಿಂದ ಭಕ್ತ, ಭಕ್ತನಿಂದ ಶರಣನಾಗುವ ಪಥ ಅಥವಾ ಮಾರ್ಗವನ್ನು ಇದು ಸೂಚಿಸುತ್ತದೆ. ಬಸವ ಕಲ್ಯಾಣದ ಹತ್ತಿರ ಇರುವ ನಾರಾಯಣಪುರ ಗ್ರಾಮದ ಕೆರೆಯ ದಂಡೆಯ ಮೇಲೆ ಒಕ್ಕಲಿಗ ಮುದ್ದಣ್ಣನವರದ್ದು ಎಂದು ಹೇಳುವ ದೊಡ್ಡ ದೇವಸ್ಥಾನವಿದೆ. ಇದನ್ನು ಮುದ್ದಯ್ಯನ ಮಠವೆಂದು ಕರೆಯುತ್ತಾರೆ. ಅಲ್ಲಿ ಒಕ್ಕಲಿಗ ಮುದ್ದಣ್ಣನವರ ಸಮಾಧಿಯೂ ಇದೆ. ಪ್ರತಿನಿತ್ಯ ಮುದ್ದಣ್ಣನವರ ಹೆಸರಿನಲ್ಲಿ ಇಂದಿಗೂ ಗೋಸಾಯಿ ಮನೆತನದವರಿಂದ ಇಲ್ಲಿ ಪೂಜೆ ನೆರವೇರಿಸಲಾಗುತ್ತಿದೆ.
ಅನೇಕ ಕ್ಲಿಷ್ಟ ವಿಚಾರಗಳನ್ನು ಧ್ವನಿ ಪ್ರಸ್ಥಾನದ ಮೂಲಕ ಪ್ರಸ್ತಾಪಿಸಿರುವುದನ್ನು Vachana ಸಾಹಿತ್ಯದಲ್ಲಿ ಹೇರಳವಾಗಿ ನಾವು ಕಾಣಬಹುದಾಗಿದೆ. ಅದರಲ್ಲಿ ಕೃಷಿ ವಿಷಯವೂ ಒಂದು. ಕೃಷಿ ಕೇಂದ್ರೀಕೃತ ವಿಚಾರಗಳನ್ನು ಸಮರ್ಥವಾಗಿ ಬಳಸಿಕೊಂಡು ಲಿಂಗಾಂಗ ಸಾಮರಸ್ಯ, ನಡೆ ನುಡಿಗಳು, ಆಚಾರ ವಿಚಾರಗಳನ್ನು ಆಧ್ಯಾತ್ಮಿಕವಾಗಿ ಅಷ್ಟೇ ಅದ್ಭುತವಾಗಿ ಚಿತ್ರಿಸಿದ ಒಕ್ಕಲಿಗ ಮುದ್ದಣ್ಣನವರು 12ನೆಯ ಶತಮಾನದ ಒಬ್ಬ ಶ್ರೇಷ್ಠ ವಚನಕಾರರು.